ನಮ್ಮ ಸಂವಿಧಾನ ವಾಚನ ಸಂದೇಶ. ಹಣಕಾಸು ಮಸೂದೆ ಎಂದರೇನು? ಸಂವಿಧಾನದ ನೂರ ಹತ್ತು ಬ್ರಾಕೆಟ್ ಒಂದನೆಯ ವಿಧಿಯ ಅನ್ವಯ ಯಾವುದೇ ತೆರಿಗೆಯನ್ನು ಹೇರಿಕೆ, ರದ್ದತಿ, ಉಪಶಮನ ಅಥವಾ ನಿಯಂತ್ರಣ ಮತ್ತು ಹಣದ ಪಾವತಿ ಅಥವಾ ಹಿಂತೆಗೆದುಕೊಳ್ಳುವುದು ಮುಂತಾದ ವಿಷಯಗಳನ್ನು ಮಾತ್ರ ನಿರ್ವಹಿಸುವ ಮಸೂದೆಯನ್ನು ಹಣ ಮಸೂದೆ ಎಂದು ಪರಿಗಣಿಸಲಾಗುತ್ತದೆ. ಫಿನಾನ್ಷಿಯಲ್ ಬಿಲ್ ಹಣಕಾಸು ಮಸೂದೆಗೂ Money Bill ಇರುವಂತಹ ವ್ಯತ್ಯಾಸಗಳೇನು? ಸಂವಿಧಾನವು ಈ ಎರಡನ್ನೂ ಪ್ರತ್ಯೇಕವಾಗಿ ವಿವರಿಸಿದೆ. ಆದಾಯದ ಖರ್ಚುಗಳಿಗೆ ಕುರಿತಾದ ಮಸೂದೆಯನ್ನು ಹಣಕಾಸು ಮಸೂದೆ ಎಂದು ಕರೆಯಲಾಗುತ್ತದೆ. ಹಣಕಾಸು ಮಸೂದೆಯಲ್ಲಿ ಎರಡು ಬಗೆ. ಕೆಲವು ಮಸೂದೆಗಳು ನಿರ್ದಿಷ್ಟ ವಿಚಾರಗಳಿಗೆ ಸಂಬಂಧಪಟ್ಟು, ಇನ್ನೂ ಕೆಲವು ಮಸೂದೆಗಳು ರಾಷ್ಟ್ರದ ವೆಚ್ಚಕ್ಕೆ ಸಂಬಂಧಿಸಿದ್ದಾಗಿರುತ್ತದೆ. Money Bill ತೆರಿಗೆ, ಎರವಲು, ಬಲವರ್ಧನಾ ನಿಧಿ, ಅನಿರೀಕ್ಷಿತ ನಿಧಿ, ಕೇಂದ್ರದ ಖಾತೆಗಳ ಲೆಕ್ಕ ಪರಿಶೋಧನೆ ಎಂದು ವಿವರಿಸಬಹುದಾಗಿದೆ. ಮನಿ ಬಿಲ್ನನ್ನು ರಾಷ್ಟ್ರಪತಿಯ ಶಿಫಾರಸಿನ ಮೂಲಕ ಸಂಸತ್ತಿನಲ್ಲಿ ಪ್ರಸ್ತುತಪಡಿಸಬಹುದಾಗಿದೆ.